ಇದು ಮನುಕುಲ ತಲೆ ತಗ್ಗಿಸುವಂತಹ ಸುದ್ದಿ, ರಾಜ್ಯನೇ ತಿರುಗಿ ನೋಡಬೇಕಾದಂತಹ ಸುದ್ದಿ. ಮಂಡ್ಯದಲ್ಲಿ ಇನ್ನೂ ನಿಂತಿಲ್ಲ ಅನಿಷ್ಟ ಪದ್ಧತಿ ಜಾರಿಯಲ್ಲಿದೆ. ಮೂಢನಂಬಿಕೆಯಿಂದ ಹೆಣ್ಣು ಕುಲಕ್ಕೆ ಕಂಟಕ, ಅಪಮಾನ ಆಗ್ತಾ ಇದೆ ಇವರಲ್ಲಿ. ನೋಡಿ, ಮುಟ್ಟಾದ್ರೆ ಊರನ್ನೇ ಬಿಟ್ಟು ಹೋಗ್ಬೇಕು, ಊರಿಂದ ದೂರ ಉಳಿಬೇಕು ಮಹಿಳೆಯರು. ಊರಿನ ಆಚೆಗಿರುವಂತ ಕಣದಲ್ಲಿ, ಅಂದ್ರೆ ಹೊಲದಲ್ಲಿ ಎಲ್ಲೋ ಒಂದು ಕಡೆ ಒಬ್ಬಂಟಿಯಾಗಿ ಕೂರ್ಬೇಕು. ಮಳವಳ್ಳಿ ತಾಲೂಕಿನ ಗುಂಡಾಪುರದಲ್ಲಿ ಅನಿಷ್ಟ ಪದ್ಧತಿ ಜಾರಿಯಲ್ಲಿರೋದು. ಇನ್ನು ಮತ್ತೊಂದು ಕಡೆ ಮುಟ್ಟನ್ನ ಮುಂದೂಡುವುದಕ್ಕಾಗಿ ಮಾತ್ರೆ ತಗೋತಾರೆ ಪೋಸ್ಟ್ಪೋನ್ಗಾಗಿ. ಮಹಿಳೆಯರು ಮಾತ್ರೆ ನುಂಗಿದ ಅನೇಕರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ. ಮಾರ್ಚ್ನಲ್ಲಿ ನಡೀತಾ ಇರುವಂತಹ ಜಾತ್ರೆಗಾಗಿ ಪ್ರತಿ ವರ್ಷ ಈ ಅನಿಷ್ಟ ಪದ್ಧತಿಯನ್ನು ಆಚರಣೆ ಮಾಡಲಾಗತ್ತೆ. ಅಂದ್ರೆ ಮುಟ್ಟಾದಂಥವರು ಜಾತ್ರೆಯ ಸಂದರ್ಭದಲ್ಲಿ ಊರಲ್ಲಿ ಇರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಒಂದಿಷ್ಟು ಜನ ಊರಲ್ಲಿ ಜಾತ್ರೆ ನೋಡ್ಬೇಕು ಅಂತ ಇದ್ರೆ, ಮುಟ್ಟಾಗ್ಬಾರ್ದು ಅಂತ ಇದ್ರೆ ಮಾತ್ರೆಗಳನ್ನು ತೆಗೆದುಕೊಳ್ಳೋದು, ಜಾತ್ರೆ ಮುಗಿಯೋವರೆಗೂ ಕೂಡ ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಹೋಗೋದು. ಹಾಗಾಗಿ ಅವರಿಗೆ ಆರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ ಆ ಕಾರಣದಿಂದ. ಮತ್ತೊಂದು ಕಡೆ ಮುಟ್ಟಾದಂಥವರು ಎಲ್ಲ ಊರಿಂದ ಆಚೆ ದೂರದಲ್ಲಿರುವಂತಹ ಹೊಲದಲ್ಲಿ ಕಣದಲ್ಲಿ ಕುತ್ಕೊಂಡು ಕಾಲ ಕಳಿಬೇಕು ಜಾತ್ರೆ ಮುಗಿಯೋವರೆಗೂ ಕೂಡ. ಮಾರ್ಚ್ ತಿಂಗಳಲ್ಲಿ ಆಗುವಂತಹ ಈ ಜಾತ್ರೆಗೆ ಈ ರೀತಿಯಾದಂತಹ ಅನಿಷ್ಟ ಪದ್ಧತಿ ಜಾರಿಯಲ್ಲಿದೆ. ಮಂಡ್ಯದ ಗುಂಡಾಪುರ ಗ್ರಾಮದ ಅನಿಷ್ಟ ಪದ್ಧತಿ ಬಗ್ಗೆ ಗ್ರಾಮದ ವೃದ್ಧೆ ಮಾತನಾಡಿದ್ದಾರೆ. ಕಳೆದ 75 ವರ್ಷಗಳಿಂದ ಅವರು ಅನುಭವಿಸ್ತಾ ಇರುವಂತಹ ಸಂಕಟ, ನೋವನ್ನ ತೋಡ್ಕೊಂಡಿದ್ದಾರೆ. ನೋಡಿ,
ರಾಗಿ ಕಳನ ಆ ಕಳದಲ್ಲಿ ಗುಡ್ಲು ಮಡಗಿ ಇನ್ನೊಂದು ಗುಡ್ಲು ಮಡಿಕೊಂಡು ಕಾಯ್ಕೋರು.
ಹ್ಞೂ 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 ಹ್ಞೂ
ನಮಗೆ ಮುಗಿಗೂ ನಾವು ಒಂದು ಗುಡ್ಲು, ಬೇರೆಯವರು ಮನಿಕೋಕೆ ಒಂದು ಗುಡ್ಲು. ಮನೆಯಿಂದ ಅಡುಗೆ ಮಾಡಿ ತಕೊಬಂದು ದೂರ ಕೊಟ್ಟು ಅವ್ರೋಗಿ ನೀರು ಇಕ್ಕೋಬೇಕು ಮನೇಲಿ.
ಹ್ಞೂ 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 ಯಾಕಂಗೆ ಅದೇನು?
ಹಂಗೆ ನಮ್ಮದು. ಇವಾಗ ಹಂಗೆ ಹೇಳಿ ಸೂಕ್ಷ್ಮ ಹುಳಿ ಉರಿಬೇಡಿ, ಮೆಣ್ಸಿನ್ಕಾಯಿ ಸುಡಬೇಡಿ, ಎಳ್ಳಿಡಬೇಡಿ, ಒಳ್ಳೋರೆಲ್ಲ ಹೋಗಿರು ಚಿತ್ರಾನ್ನ ಹಾಕ್ತೀವಿ ಅಂತ ಸಾರ್ತಾನೆ ಇಲ್ಲಿ ನಿಂತ್ಕೊಂಡು.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಂತವು ಅಲ್ಲಿ ಬೇವಿನ ಮರ ಅದೇ ನೋಡಿ ಅಲ್ಲಂತವು.
ಅಂದರೆ ಡಂಗೂರ ಸಾರ್ತಾರಾ?
ಹಾಂ, ರಾತ್ರಿ ಹೊತ್ತು ಒಟ್ಟು ನಿರ್ವಾಣದಲ್ಲಿ ಬಂದು 3 ಗಂಟೆ 2:30ಯಲ್ಲಿ ಸಾರ್ತಾನೆ ನಿಂತ್ಕೊ ಸಾರ್ಬೇಕು.
ಹಾಂ ಹ್ಞೂ ಅಲ್ಲ, ಈಗ ಮುಟ್ಟಾದರೆ ಆ ಟೈಮಲ್ಲಿ ಏನು ಮಾಡ್ತೀರಿ ಅಂತ?
ಹ್ಞೂ, ಹೊಂಟೋಗ್ಬೇಕು, ಯಾವ ಊರಿಗಾರ ಹೋಗ್ಬೇಕು.
ಎಲ್ಲಿಗೆ? ವಾ ಹಾಂ ಹಾಂ
ಹ್ಞೂ, ಅದನ್ನೆಲ್ಲ ಗೋಗಾರ್ದ ನಾವು ಎಲ್ಲಾರು ಒಂದು ಸೈಡ್ ತೆಗೆದು ಹೊರ್ಗಡೆ ಒಂದು ಮನೆ ಮಾಡಿಕೊಡಿ ಹೊರ್ಗಡೆ ಆದವ್ರಿಗೆ.
ಹಾಂ
ಟೈಮ್ ಆದ್ರೂ ಆಸ್ಪತ್ರೆ ನೀರು ಹಾಕೊಂಡ್ರೆ ಆ ಹೊರ್ಗಡೆನೇ ಇರಬೇಕು.
ಹ್ಞೂ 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 ಈಗ ಸಣ್ಣ ಸಣ್ಣ ಮಕ್ಳಿರ್ತವೆ, 15 ವರ್ಷದವ್ರು, 20 ವರ್ಷದವ್ರು, ಹೆಣ್ಮಕ್ಳು ಇರ್ತಾರೆ, ಅವರು ಹೋಗ್ಬೇಕಾ?
ಹ್ಞೂ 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 ಹ್ಞೂ, ಅವ್ರು ಎಲ್ಲ
ಹಾಂ ಹಾಂ ಅಂದರೆ ಅವ್ರು ಈಗ ಊರಿಂದ ಆಚೆ ಹೋದ್ರೆ ಎಲ್ಲಿ ಉಳ್ಕೋತಾರೆ ಅವರು? ಹಾಂ
ಹೊಲದಲ್ಲಿ ಕಳ ಮಾಡ್ತಿದ್ರು ರಾಗಿ ಒಕ್ಕಣೆ ಮಾಡೋಕ್ಕೆ.
ಹಾಂ ಹಾಂ
ಎಲ್ಲ ಸೇರ್ಕೊಂಡು 4-5 ಜನ ಕಳ ಮಾಡ್ಕೊಂಡು ಅಲ್ಲಿ ಅಲ್ಲಿ ಇದು ಗುಡ್ಲು ಮಡಿಕೊಂಡು ಕಾಯ್ಕೋದು, ಕಳದಲ್ಲಿ ಮನಿಕೋದು.
ಹ್ಞೂ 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 ಜಾತ್ರೆ
ಇನ್ನು ಈ ಅನಿಷ್ಟ ಪದ್ಧತಿ ಬಗ್ಗೆ ಗುಂಡಾಪುರಕ್ಕೆ ಹೋಗಿ ನಾವು ಕೂಡ ರಿಯಾಲಿಟಿ ಚೆಕ್ ಮಾಡಿದ್ದೀವಿ. ಅಲ್ಲಿನ ಪರಿಸ್ಥಿತಿಯನ್ನ ನಮ್ಮ ಪ್ರತಿನಿಧಿ ತೋರಿಸಿದ್ದಾರೆ, ಅಲ್ಲಿನ ಮಹಿಳೆಯರನ್ನ ಮಾತಾಡಿಸಿದ್ದಾರೆ. ಅವರಲ್ಲಿ ಒಬ್ಬ ಮಹಿಳೆ ಏನ್ ಹೇಳಿದ್ದಾರೆ ನೋಡಿ.
ಮಾತ್ರೆ.
ಆವಾಗ ತಕತಿದ್ದ ಸರ್.
ಯಾವಾಗ?
ನಾನು 25 ವರ್ಷದಲ್ಲಿ ತಕತಿದ್ದೆ.
ಅದೇ ನೀವು ಸ್ವಲ್ಪ ಚಿಕ್ಕವರಾಗಿದ್ದಾಗೆ ತಗೋತಾ ಇದ್ರಿ. ಯಾವ ಕಾರಣಕ್ಕೆ?
ಹೊರಗಡೆ ಹೋಗ್ಬೇಕು ಅಂತೇಳಿ ಜಾತ್ರೆಗೆ ಸಲುವಾಗಿ ತಕತಿದ್ದೆ ಸರ್.
ಜಾತ್ರೆ ಸಲುವಾಗಿ?
ಆಗ ಆಮೇಲೆ ನನಗೆ ಗರ್ಭಕೋಶ ತೊಂದರೆ ಬಂತು, ಅದರಿಂದ ಆಮೇಲೆ ಆಪ್ರೇಷನ್ ಮಾಡಿಸ್ಕೊಂಡವ್ರು 25 ವರ್ಷಕ್ಕೆ
ಹಾಂ ಹಾಂ, ಹೌದಾ? ಹಾಂ ಹಾಂ. ಏನು ಯಾವ ಆಪ್ರೇಷನ್ ಮಾಡಿಸ್ಕೊಂಡ್ರಿ?
ಗರ್ಭಕೋಶ.
ಗರ್ಭಕೋಶದ್ದು ಏನಕ್ಕೆ ಮಾಡಿಸ್ಕೊಂಡಿದ್ದು?
ಅದೇ ತೊಂದರೆ ಆಯಿತು ಒಳಗಡೆ.
ಓ, ಮಾತ್ರೆ ನುಂಗ್ತಿದ್ರಲ್ಲ ಅದಕ್ಕಾ? ಹಾಂ ಹಾಂ. ಯಾವ ಟೈಮಲ್ಲಿ ತಗೋತೀರಾ ಮಾತ್ರೆ ನೀವು?
ಈ ಜಾತ್ರೆ ಟೈಮಲ್ಲಿ ಸರ್ ಇದ್ದಾಗ ಯಾವಾಗಲೂ.
ಹಾಂ ಹಾಂ ಹಾಂ. ಏನು?
ಇನ್ನು ಈ ಅನಿಷ್ಟ ಪದ್ಧತಿ ಬಗ್ಗೆ ದೇಗುಲದ ಅರ್ಚಕ ಮಾತನಾಡಿದ್ದಾರೆ. ನಾವು ಯಾರಿಗೂ ಬಲವಂತ ಮಾಡೋದಿಲ್ಲ, ಬಲವಂತ ಹೇರೋದಿಲ್ಲ, ಅವರವರ ಭಕ್ತಿ ಭಾವನೆಗೆ ಬಿಟ್ಟಂತ ವಿಚಾರ. ಹಿಂದಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ, ಕೆಲವು ಅದನ್ನ ಆಚರಣೆ ಮಾಡ್ತಾ ಇದ್ದಾರೆ, ಡಂಗುರವನ್ನ ಬಾರಿಸಲ್ಲ ಅಂತ ಹೇಳಿದ್ರು.
ಬಂದಿದೆ.
ಹಾಂ ಹಾಂ
ನಮ್ಮ ಮನಸ್ಸು ತೋಚಿದ ನಾನು ಮಾಡ್ತೀನಿ, ನಿಮ್ಮ ಮನಸ್ಸು ತೋಚಿದ ನೀವು ಮಾಡ್ತೀರ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗಂಟೆ ಯಾರು ಬಲವಂತವಾಗಿ ನೀವು ಊರಿಂದ ಯಾಕೆ ಹೋಗಿಲ್ಲ, ನೀನು ಅಥವಾ ರಜಾ ಆಗಿದೆಯಾ, ಇದಾಗಿದೆಯಾ ಇಂತ ಇಲ್ಲಿ ಗಂಟೆ ಯಾರು ಹೋಗಿ ಯಾರ ಮನೆಗೂ ಪ್ರಶ್ನೆ ಮಾಡಲ್ಲ, ಯಾರು ಮಾಡಿಲ್ಲ, ಮಾಡಲ್ಲ.
ಹ್ಞೂ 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 ಹ್ಞೂ
ಅವರವರ ಆತ್ಮಕ್ಕೆ ಬಿಟ್ಟದ್ದು ಸರ್. ನಾನು ದೈವ ಭಕ್ತಿ ಇದ್ರೆ ನಾನು ದೇವ್ರ ತಗ್ಗಿ ಬಗ್ಗೆ ಬಾಳ್ತೀನಿ ಅನ್ನೋದಾದ್ರೆ ನೀನು ಇರ್ಬೋದು.
ಹ್ಞೂ. ಅಲ್ಲ.
ಇಲ್ಲ ಅದು ಕಟ್ಕೊಂಡು ನನಗೆ ನನ್ನ ಪಡ ನಾನು ಮನೇಲಿರ್ತೀನಿ ಅಂದರೆ ನನ್ನ ಯಾರು ಬಂದು ಪ್ರಶ್ನೆ ಮಾಡಲ್ಲ.
ಹ್ಞೂ.
ಈ ಬಗ್ಗೆ ಮಾತನಾಡೋದಕ್ಕೆ ದೂರುದಾರ ಮಹೇಶ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹೇಳಿ ಸರ್.
ಸರ್, ಏನ್ ಸರ್ ನಾವು 10G ನೆಟ್ಟನ್ನ ಯೂಸ್ ಮಾಡುವಂತ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂದ್ರೆ ಅಂತ ಸಮಾಜದಲ್ಲಿ ಇದ್ದಂಥದ್ದ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂತಹ ಪದ್ಧತಿಗಳು ಇನ್ನೂ ಇದೆ ಅಂದ್ರೆ ಏನ್ ಅರ್ಥ ಇದು? ಆಮೇಲೆ ಇದು ಪ್ರತಿ ವರ್ಷನ ಸರ್?
ಹೌದು ಸರ್, ನಾನು 3 ವರ್ಷದಿಂದ ಕೇಳ್ತೇನೆ ಸರ್, ಮತ್ತೆ ಕೇಳ್ತಾರೆ ಅವರು.
ಇದು 3 ವರ್ಷಕ್ಕೊಮ್ಮೆ?
ಒಂದು ವರ್ಷಕ್ಕೋಸ್ಕರ ವರ್ಷ ವರ್ಷ ನಡೀತಾ ಇದೆ, 45 ವರ್ಷ ನಡೀತಾ ಇದೆ.
ಹಾ
ಆ ಜಾತ್ರೆ ಟೈಮ್ 4ನೇ ಮಾರ್ಚ್ 4 ಶುರು ಆಯ್ತದೆ.
ಹಾ, ಅಲ್ಲ ನೀವು 3 ವರ್ಷದಿಂದ ದೂರು ಕೊಡ್ತಾನೆ ಇದ್ದೀರಾ ಮಹೇಶ್ ಅವರೇ?
ಶುರು ಆದರೆ 3 ವರ್ಷದಿಂದ ಕೊಟ್ಟಿದ್ದೀನಿ ಸರ್, ನಮ್ಮ ಹತ್ರ ದಾಖಲೆ ಇದೆ ಸರ್ ಎಲ್ಲ.
ಓಕೆ, ಯಾರಿಗೆಲ್ಲ ದೂರು ಕೊಟ್ರಿ?
ಪೊಲೀಸರು ಕೊಟ್ಟಿದ್ದೀನಿ,
ಹಾ,
ತಹಸೀಲ್ದಾರ್ ಕೊಟ್ಟಿದ್ದೀನಿ, SP ಅವರು ಕೊಟ್ಟಿದ್ದೀನಿ, DC ಅವರು ಕೊಟ್ಟಿದ್ದೀನಿ.
ಓಕೆ ಓಕೆ. ಏನು ಹೇಳಿದ್ರು ಸರ್ ಈಗ 3 ವರ್ಷದಿಂದಾನು ತಗೊಂಡ್ರೆ?
ಅವ್ರು ಏನು ಆಕ್ಷನ್ ತಗೊಳ್ಳಿಲ್ಲ ಸರ್ ಇವ್ರ ಮೇಲೆ. ಅವರು ನಾವೇನು ಹೇಳಿಲ್ಲ ಅಂತ ಅವ್ರು ಹೇಳ್ತಾರೆ.
ಹಾ,
ಇಲ್ಲಿ ಮಾಡ್ತಾರೆ ಗ್ರಾಮಸ್ಥರು ಇಷ್ಟು ಜನ ಸೇರಿಸಿ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅವರು.
ಹ್ಞೂ ಹ್ಞೂ ಒಬ್ರು ವಿಸಿಟ್ ಕೊಟ್ಟಿಲ್ಲ ಇಲ್ಲಿವರೆಗೂ?
ಇಲ್ಲಿ ಯಾರು ಬಂದಿಲ್ಲ ಸರ್.
ಓಕೆ, ನೀವು ಅದೇ ಊರವರಾ ಸರ್?
ಹೌದು, ನಾವು ಅದೇ ಬರೀ ದೇವಸ್ಥಾನದ ಪಕ್ಕದವ್ರೆ ಸರ್ ನಾವು.
ಓಕೆ ಸರ್, ಯಾವಾಗಿಂದ ಸರ್ ಇದು ಆಚರಣೆ ಈ ರೀತಿ ನಡೀತಿರೋದು?
ಇದು ನಮ್ಮ ಬುದ್ಧಿಗೆ, ನನಗೆ 53 ವರ್ಷ ಸರ್ ಈಗ.
ಹ್ಮ್, ಹಾಂ ಸರ್, ಹೇಳಿ ಹೇಳಿ ಸರ್.
ಹಲೋ, ನನಗೆ 53 ವರ್ಷ. ಅಲ್ಲಿಗೆ ಇನ್ನೂ 45 ವರ್ಷದಿಂದ ಇದು ನಡೀತದೆ ಸರ್.
ಓಕೆ,
ನಾನು 8 ವರ್ಷದಿಂದ ಸುಮ್ಮನೆ ಕೇಳ್ತಿದ್ದೆ, ಹೇಳ್ತಿರ್ಲಿಲ್ಲ ಅವರು, ಏನು ಕೇಳ್ತಿರ್ಲಿಲ್ಲ.
ಹ್ಮ್,
ಈಗ 3 ವರ್ಷದಿಂದ ಪೇಪರ್ಲಿ ಟಿವಿಲಿ ಹಾಕೋಕೆ ಶುರು ಮಾಡಿದ್ದೆ ಸರ್ ನಾನು.
ಓಕೆ. ಅಲ್ಲ ಸರ್, ಈಗ ಈ ಬಗ್ಗೆ ನಾವು DC ಅವ್ರನ್ನ ಕೇಳಿದ್ವಿ, ಅವ್ರು ಕೇಳಿದ್ರೆ ನಮ್ಗೇನು ದೂರ ಕೊಟ್ಟಿಲ್ಲ ಸರ್, ಈ ಬಗ್ಗೆ ಏನು ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಅವರು ನರೇಂದ್ರ ಸ್ವಾಮಿ ಅವರ ಜನಸ್ಪಂದನ ಸಭೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀನಿ ಸರ್ ನಾನು.
ಓಕೆ, ಅಲ್ಲ ನೀವು ದೂರು ಕೊಟ್ಟ.
ಜನಸ್ಪಂದನ ಕೊಟ್ಟು ಅದು ಅವರು
ಓಕೆ, ಹೇಳಿ ಹೇಳಿ.
ಅವ್ರೇನು ಆಕ್ಷನ್ ತಗೊಂಡಿಲ್ಲ ಸರ್.
ಹ್ಮ್ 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 ತಹಶೀಲ್ದಾರ್ ಬಂದಿಲ್ಲ ಸರ್?
ತಹಶೀಲ್ದಾರ್ ಬಂದು ಅವ್ರು ಮಾಮೂಲಿ ಜಾತ್ರೆಗೆ ಬರ್ತಾರೆ ಹೋಯ್ತಾರೆ ಅಷ್ಟೇ. ಅವರು ಈ ವಿಚಾರ ಏನು ಕೇಳೋದು ಏನು ನಾವು ಹೇಳಿಲ್ಲ ಅಂತಾರೆ ಅವರು.
ಓಕೆ.
ಸರಿ ನೀವು ಹೇಳಿಲ್ಲ ಸರ್ ಈ ಥರ ನಡೀತದೆ ಆಚರಣೆ, ಅವ್ರಿಗೆ ಸ್ವಲ್ಪ ಹೇಳಿ ಅಂತ ಹೇಳಿದ್ರೆ ಅವ್ರು ಏನು ಹೇಳಲ್ಲ ಸರ್ ಅವರು.
ಹ್ಮ್ ಅಲ್ಲ ಸರಿ.
ಈಗ ನಾನು ದೂರು ಕೊಟ್ಟದಲ್ಲಿ ಅಲ್ಲಿ ಅಲಗೂರು ವಿ ಹತ್ರ ಅಲ್ಲೇ ಪೂರ್ತಿ ಬಂದವು ಸರ್ ಈಗ.
ಹ್ಮ್
ಅವ್ರು ಮಾಜರ್ ಮಾಡಿಕೊಡಿ ಅಂತಲೇ ಈಗ ಕಳಿಸಿದ್ರೆ ಅಂತ ಮೊನ್ನೆ ಅವ್ರಿಗೆ.
ಓಕೆ.
ಅವರು ಕೂಡ ಊರಿಗೆ ಬಂದಿಲ್ಲ ಇನ್ನು.
ಹ್ಮ್
ಈ ಜಾತ್ರೆ ಈಗ 4 ದಿನ ಶುರುವಾಯ್ತದೆ. ಈಗ
ಓಕೆ.
ಶುರುವಾಯಿತು ಅಂದರೆ 22ನೇ ತಾರೀಕು ಗಂಟೆ ಇರ್ತದೆ ಅದು. ಆ 4 ದಿವಸ ಇದಕ್ಕೂ ಅವರು ಏನೋ ಸಾರ್ತಾರಲ್ಲಿ ಏನಂತ ಅಂದರೆ ಉಳ್ಳಿ ಉರಿಬೇಡಿ, ಅವ್ರು ಮೆಣಸಿನ್ಕಾಯಿ ಸುಡಬೇಡಿ, ಅಳ್ಳಾಡಬೇಡಿ, ಒಳ್ಳೆಯವರೆಲ್ಲ ಒಳಗಿರಿ ಕೆಟ್ಟವರೆಲ್ಲ ಹೊರಗಿರಿ ಅಂತಾರೆ.
ಅಲ್ಲಿವರೆಗೂ. ಹ್ಮ್
ಹಂಗೆ ಹೇಳ್ತು ಅಂತಂದರೆ ಮಾಂಸಾಹಾರ ಸೇವಿಸುವಂಥ ಜನ ಇರುವ ಮನೆಯಲ್ಲಿರುವಂಥ ಹೆಣ್ಮಕ್ಳು ಹೆಂಗಸರು ಮಾತ್ರ ಹೋಗ್ಬೇಕಷ್ಟೆ, ಬಾಕಿಯವರು ಯಾರು ಹೋಗೋಂಗಿಲ್ಲ.
ಓಕೆ. ಹಾಂ ಹಾಂ
ಆ ಥರ ರೂಲ್ಸ್ ಮಾಡ್ಕೊಂಡವ್ರೆ.
ಹಾಂ
ಇದ್ರ ಬಗ್ಗೆ ನಾನು 3 ವರ್ಷ ದೂರು ಕೊಟ್ಟು ಕೊಟ್ಟು ಸಾಯ ಕೊನೆಗೆ ಇದು ಪ್ರೆಸ್ ಮೀಟ್ ಮಾಡಿದ್ದೀನಿ ಸರ್ ಮಂಡ್ಯದಲ್ಲಿ.
ಓಕೆ
ಹಾಂ, ಅದು ಹೋಗೋದು ಅದ್ರ ಕೂಡ ಯಾರು ಬರಲಿಲ್ಲ ಇನ್ನು.
ಓಕೆ. ಅಲ್ಲ, ಈಗ ಬಗೆ ಹರಿತಾನೆ ಇಲ್ವಲ್ಲ ಇದು, ಎಷ್ಟು ಸಾರಿ ದೂರು ಕೊಟ್ಟರು ಕೂಡ.
ಹೌದು, ಅದಕ್ಕೆ ಸರ್ ನಿಮ್ಮಲ್ಲಿ ಬಂದಿರೋದು ಅದಕ್ಕೆ ವಾಹಿನಿಗೆ ನಾನು.
ಹ್ಮ್ ಹ್ಮ್ ಅಲ್ಲ, ನಾವು ಕೂಡ ಈಗ ಇಡೀ ರಾಜ್ಯದ ಜನದ ಮುಂದೆ ತೋರಿಸ್ತಾ ಇದ್ವಿ ಇದನ್ನ, ಈ ರೀತಿ ಅನಿಷ್ಟ ಪದ್ಧತಿ ಇನ್ನೂ ಕೂಡ ಐತಲ್ಲ ಅಂತ.
ಇದು ಎಲ್ಲೂ ಇಲ್ಲ ಸರ್, ಇಲ್ಲಿ ಬಿಟ್ಟರೆ ಎಲ್ಲೂ ಇಲ್ಲ. ನಾನು ಹುಡುಕಿದ್ದೀನಿ ಸರ್ ಅದ. ಇದು ಈ ನಮ್ಮೂರಲ್ಲಿ ಬಿಟ್ಟರೆ ನಾನು ಏಳಹಳ್ಳಿ ಜಾತ್ರೆ ಅಂತ ಇವ್ರು ಮಾಡ್ತಾರೆ.
ಹಾ,
ಏಳಹಳ್ಳಿಲಿ ಇಲ್ಲ, ನಮ್ಮೂರಲ್ಲಿ ಮಾತ್ರ ಇರೋದು, ಇನ್ನು ಆರಹಳ್ಳಿಗೆ ಇಲ್ಲ ಅದು.
ಅಲ್ಲ ಸರ್, ಈಗ ಒಂದು ಪ್ರಶ್ನೆ, ಈಗ ಈ ಮುಟ್ಟಾದಂಥವ್ರು ಅವರಾಗ್ಲೇ ಹೋಗ್ಬಿಡ್ತಾರ ಹೆಂಗೆ ಜಾತ್ರೆ ಬಂದಂತ ಸಂದರ್ಭದಲ್ಲಿ?
ಹಾಂ, ಅಲ್ಲಿ ಸಾರ್ತಾರೆ ಅಂತ ಹೇಳ್ತಾರೆ ಸರ್, ಹೇಳ್ತಾರಲ್ಲ ಸರ್. ಇವತ್ತು ಸಾರ್ತಾರೆ ಅಂದರೆ ಇವತ್ತಾದ್ರೆ ನೈಟ್ ಆದ್ರೆ ನೈಟ್ ಆಯ್ತು ಒಯ್ತಾ ಇರ್ಬೇಕು ಆಚೆಗೆ.
ಅಲ್ಲ, ಈಗ ಹೇಗೆ ಗೊತ್ತಾಗುತ್ತೆ ಈ ಆಡಳಿತ ಮಂಡಳಿಯವರಿಗಾಗ್ಲಿ ಈ ದೇವಸ್ಥಾನದ ಮಂಡಳಿಯವರಿಗಾಗ್ಲಿ, ಅವರು ಡಂಗ್ರ ಬಾರಿಸ್ತಾರ ಹೆಂಗೆ?
ಯಾರಿಗೆ ಸರ್? ಹಾಂ ಹಾಂ, ಅವರು ನೈಟ್ ಸಾರ್ತಾರೆ ಸರ್ ಬಂದವರು.
ಡಂಗ್ರ ಸಾರ್ತಾರೆ.
ಡಂಗರಿಯಲ್ಲಿ ಬಂದು ನಾ ಹೇಳಿದ್ನ ಸಾಧಾರಣ ಸಾರ್ತಾರೆ ಊರಲ್ಲಿ.
ಓಕೆ. ಅಲ್ಲ, ಈಗ ಪೂಜಾರಿ ಅವ್ರು ಮಾತನಾಡಿದ್ ನಾವು ಕೇಳಿಸ್ಕೊಂಡ್ವಿ ಮಹೇಶ್ ಅವರೇ. ಅವ್ರು ಹೇಳೋದು, ನಾವ್ ಯಾರ ಮೇಲೂ ಕೂಡ ನಾವು ಹೊರೆ ಹಾಕಂಗಿಲ್ಲ ಸರ್, ಅವರೇ ನಡ್ಸ್ಕೊಂಡ್ ಬಂದಿದ್ದಾರೆ, ನಾವ್ಯಾರು ಹೊರಗೆ ಹೋಗಿ ಅಂತ ನಾವು ಹೇಳಂಗಿಲ್ಲ, ಅವರೇ ಹೋಗ್ತಾರೆ, ಅದು ಹಿಂದಿನಲ್ಲೂ ಕೂಡ ಆಚರಣೆ ಮಾಡ್ಕೊಂಡ್ ಬಂದಿದ್ದು ಅಂತ.
ಅದು ಆಚರಣೆ ನಾವು ಯಾಕೆ ಅಂತ ಕೇಳ್ತೇವೆ ಸರ್ ಈಗ.
ಹ್ಮ್
ಅದು ಎಲ್ರಿಗೂ ಇಲ್ವಲ್ಲ ಸರ್, ಒಬ್ರಿಗೂ ಇದ್ದ ಒಬ್ರಿಗೂ ಇದ್ದೇ ಅದನ್ನ ನಾವು ಕೇಳ್ತಾ ಇರೋದು.
ಹ್ಮ್ ಹ್ಮ್
ಈಗ ಅಷ್ಟು ಜನ ಹೋಗೋದು, ಇಷ್ಟು ಜನ ಇಲ್ಲೇ ಇರೋದು ಅಂದರೆ ಯಾವುದು ನ್ಯಾಯ ಸರ್ ಇದು?
ಹ್ಮ್ ಹ್ಮ್ ಕರೆಕ್ಟ್. ಅಲ್ಲ, ಈಗ ನಿಮ್ಮ ಆಂಗಲ್ ಕೂಡ ಅರ್ಥ ಆಯ್ತು ನಮಗೆ.
ಅದು ಹೌದು,
ಇವರು ಯಾವುದೇ ರೀತಿಯಾದಂಥ ಪ್ರೆಷರ್ ಹಾಕಿಲ್ಲ ಅಂದ್ರೂ ಕೂಡ ಊರಿಂದ ಹೊರಗೆ ಹಾಕೋಕೆ ಈ ಅನಿಷ್ಟ ಪದ್ಧತಿನೇ ಇರಬಾರ್ದು ಅಂತ ನೀವು ಹೇಳ್ತಿದ್ದೀರಿ ಈಗ.
ಅದು ಪದ್ಧತಿ ಅದ್ರಲ್ಲಿ ಹೊರಟಿದ್ದಾರೆ ಅವರು. ಹಾಂ, ಹೌದು ಹೌದು.
ಹ್ಮ್ ಹ್ಮ್ ಈಗ ನೆಕ್ಸ್ಟ್ ಏನ್ ಸರ್, ನೆಕ್ಸ್ಟ್ ಏನ್ ಮಾಡ್ತೀರಿ, ಯಾರಿಗೆ ದೂರು ಕೊಡ್ತೀರಿ ಮತ್ತೆ?
ನೆಕ್ಸ್ಟ್ ನಿಮ್ಮ ವಾಹಿನಿಗೆ ಬನ್ನಿ ನೋಡುವ ಏನಾಯ್ತು ನೆಕ್ಸ್ಟ್ ಏನು ಮಾಡ್ತಾರೆ.
ಓಕೆ. ಅಲ್ಲ ಸರ್, ಈಗ ನಾವು DC ಅವರ ವಿಚಾರಕ್ಕೆ ಅವ್ರಿಗೆ ಗಮನಕ್ಕೂ ತಂದಿದ್ದೀವಿ ಈ ವಿಚಾರನ ತಿಳ್ಸೋಕೆ.
ಹಾಂ ಹಾಂ,
ಈ ತಾವು ಮತ್ತೆ ಏನಾದರೂ ದೂರಿನ ಪ್ರತಿ ಏನಾದರೂ ಕೊಡೋ ನಿಟ್ಟಿನಲ್ಲಿ ಇದ್ದೀರಾ ಹೇಗೆ
ಯಾರು ಕೊಡ್ಬೇಕು ಸರ್?
DC ಅವರಿಗೆ?
ಅವರು ಕೊಟ್ಟಿರೋದು ಅವರೇ ಸೈನ್ ಮಾಡಿ ಸರ್ಕಾರಿ ಇನ್ಸ್ಪೆಕ್ಟರ್ ಕೊಟ್ಟರು ಸರ್. ಅಲ್ಲೇ ನಾರಾಯಣ ಸ್ವಾಮಿ ಮುಖಾಮುಖಿ ಭೇಟಿ ಮಾಡಿ ಅಲ್ಲೇ ಕೊಟ್ಟರು ಅವ್ರಿಗೆ.
ಹ್ಮ್
ಈಗ ಅವರು ಸರ್ಕಾರಿ ಇನ್ಸ್ಪೆಕ್ಟರ್ ಏನು ಮಾಡೋರು, ಈ ಥರ ಮಾಡಬೇಡಿ ಅಂತ ಒಂದು ಆದೇಶ ಮಾಡಿ ಮಾಡಿದವ್ರೆ.
ಹ್ಮ್ ಹ್ಮ್ ಹ್ಮ್
ಆದೇಶ ಕಾಪಿ ನನ್ನ ಹತ್ರ ಇದೆ. ಅವರು VA ಎಲ್ಲ ಎಲ್ಲರಿಗೂ ಕಳಿಸ್ತಾರೆ, SI ಸಾಹೇಬ್ರು ಎಲ್ಲರಿಗೂ ಕಳಿಸೋರು ಅವರು.
ಸರ್, ಈ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಬರುತ್ತಾ ಸರ್ ಇದು?
ಹೌದು ಹೌದು ಸರ್, ಮುದ್ರೆಗೆ ಬರುತ್ತೆ.
Okay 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 sir, thank you sir, thank you news ಜೊತೆ ಮಾತನಾಡಿದ್ದಕ್ಕೆ.
ಮುದ್ರೆಗೆ ದೇವಸ್ಥಾನ ಸರ್ ಇದು.
ನೋಡೋಣ ಏನಾಗುತ್ತೆ ಅಂತ.